ಹಾಯ್, ಹಲೋ, ಎಲ್ರಿಗೂ ಬೆಳಗಿನ ಶುಭೋದಯ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಈ ಮಳೆ ಟೈಮಲ್ಲಿ ಎಲ್ರಿಗೂ ಬೆಚ್ಚಗೊಸ್ಕೊಂಡು ಮಲ್ಕೋಬೇಕು ಅನಿಸುತ್ತೆ. ಪಾಪ ನಮ್ಮ ಮನೇಲಿ ಆಲ್ರೆಡಿ ಬೆಳಗ್ಗೆನೆ ಹತ್ತಿ ಗಿಡಕ್ಕೆ ಗೊಬ್ಬರ ಹಾಕಕ್ಕೆ ಹೋಗಿದ್ದಾರೆ. ನನಗಂತೂ ಆ ಕೆಲಸಗಳೆಲ್ಲ ಬರಲ್ಲ. ಸೊ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಹೋಗ್ತಿದ್ದೀನಿ. ನಮಗೋಸ್ಕರ ಅಂತ ಅವ್ರು ದುಡಿತಾರೆ, ನಾವು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಇವಾಗ ನಾನು ಜಮೀನ್ ಹತ್ರ ಹೋಗ್ತಿದ್ದೀನಿ.
ಇವರಿಬ್ಬರು ಆಲ್ರೆಡಿ ಗೊಬ್ಬರ ಹಾಕ್ತಿದ್ದಾರೆ, ನಾನು ಇವಾಗ ಬರ್ತಿದ್ದೀನಿ.
ನಾನು ಮನೆಯಿಂದ ಹೊಲಕ್ಕೆ ಹೋಗೋಷ್ಟ್ರಲ್ಲಿ ಆಲ್ರೆಡಿ ಹತ್ತಿಗೆ ಗೊಬ್ಬರ ಹಾಕೋಕ್ಕೆ ಶುರು ಮಾಡಿಬಿಟ್ಟಿದ್ರು. ನಾನು ಹೊಲಕ್ಕೆ ಹೋಗ್ತಿದ್ದಂಗೆ ಹಸ್ಬೆಂಡ್ ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ ಅಂತೇಳಿ ನನ್ನನ್ನು ಮತ್ತು ಅಮ್ಮನ ಬಿಟ್ಟು ಹೊರಟೇ ಬಿಟ್ಟರು. ಸೊ ನನಗೆ ಅಮ್ಮ ಹೇಳ್ಕೊಟ್ರು ಹೇಗೆ ಗೊಬ್ಬರ ಹಾಕಬೇಕು ಅಂತೇಳಿ. ಜಸ್ಟ್ ಅರ್ಧ ಎಕರೆ ಇದ್ದಿದ್ದ ಕಾರಣ ತುಂಬ ಟೈಮ್ ಏನು ತೊಗೊಳ್ಳಿಲ್ಲ. I thought 1.5 hours, 2 hours ಒಳಗಡೆನೆ ಮುಗ್ದೋಯ್ತು. ಟೈಮಿಂಗ್ಸ್ ನೋಡಲಿಲ್ಲ ನಾನು. ನನ್ನಿಂದ ಸ್ವಲ್ಪ ಲೇಟ್ ಆಯಿತು, because ನನಗೆ ಈ ಕೆಲಸಗಳೆಲ್ಲ ಬೇಗ ಬೇಗ ಮಾಡ್ಲಿಕ್ಕೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು.